ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. Kalki Purana ಮತ್ತು Garuda Purana ದಲ್ಲಿ ಬರೆದಿರುವ ವಿಷಯಗಳು ನಿಮ್ಮ ಮೈ ರೋಮಾಂಚನಗೊಳ್ಳುವಂತೆ ಮಾಡುತ್ತವೆ. ಕಲಿಯುಗದ ಅಂತ್ಯದ ಬಗ್ಗೆ ಕೇವಲ ಅಂದುಕೊಂಡರೂ ನಮ್ಮ ಮನಸ್ಸು ಭಯ ಮತ್ತು ಆಶ್ಚರ್ಯದಿಂದ ತುಂಬಿ ಹೋಗುತ್ತದೆ. ಈ ಯುಗ ಅಷ್ಟು ಭಯಾನಕವಾಗಿರುತ್ತದೆ. ಇದು ನಿಮ್ಮ ಹೃದಯವನ್ನು ನಡುಗಿಸುತ್ತದೆ. ಇದು ಕೇವಲ ಕಾಲ್ಪನಿಕ ಕಥೆಯಲ್ಲ, ಇದು ನಿಜ. ಈ ಪವಿತ್ರ ಗ್ರಂಥಗಳಲ್ಲಿ ಬರೆದಿರುವ ವಿಷಯಗಳು ಮುಂದೆ ಬರುವ ಕಾಲದ ಭಯಾನಕ ಸತ್ಯಗಳನ್ನು ನಮಗೆ ತಿಳಿಸುತ್ತವೆ. ಇಂದು ನಾವು ಅವುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಕಲಿಯುಗದ ಅಂತ್ಯದ ಕಥೆಯನ್ನು ತಿಳಿದುಕೊಳ್ಳುವ ಮೊದಲು ಈ ಸೃಷ್ಟಿಚಕ್ರವನ್ನು ಅರ್ಥ ಮಾಡಿಕೊಳ್ಳಲು ಕೆಲವು ಪ್ರಮುಖ ಅಂಶಗಳನ್ನು ಮೊದಲು ತಿಳಿದುಕೊಳ್ಳೋಣ. ವೀಕ್ಷಕರೇ, ಕಥೆಯನ್ನು ಮುಂದುವರೆಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಮೊದಲಿಗೆ ಈ ಗ್ರಂಥಗಳಲ್ಲಿ ಹೇಳಿರುವ ಕಥೆಯನ್ನು ತಿಳಿಯೋಣ. ಆ ನಂತರ ಕಲಿಯುಗದ ಕೊನೆಯಲ್ಲಿ ನಡೆಯುವ ಆಸಕ್ತಿಕರ ಮತ್ತು ಭಯಾನಕ ದೃಶ್ಯಗಳನ್ನು ನಿಮಗೆ ವಿವರಿಸುತ್ತೇವೆ. ಹಿಂದೂ ಶಾಸ್ತ್ರಗಳಲ್ಲಿ ಕಲಿಯುಗದ ಆಯುಷ್ಯು 4,32,000 ವರ್ಷಗಳು ಎಂದು ಹೇಳಲಾಗಿದೆ. ಈ ವಿವರಗಳು Bhagavata Purana, Vishnu Purana, ಲಿಂಗ ಪುರಾಣ ಮತ್ತು ಬ್ರಹ್ಮಪುರಾಣದಲ್ಲಿ ಕಂಡುಬರುತ್ತವೆ. ಕಲಿಯುಗವು ಮಹಾಭಾರತ ಯುದ್ಧದ ನಂತರ ದ್ವಾಪರಯುಗ ಮುಗಿದಾಗ ಆರಂಭವಾಯಿತು ಎಂದು ಹೇಳಲಾಗುತ್ತದೆ. ಇಲ್ಲಿಯವರೆಗೆ ಸುಮಾರು 5,000 ವರ್ಷಗಳು ಕಳೆದಿವೆ. ಇನ್ನು ಸುಮಾರು 4,27,000 ವರ್ಷಗಳು ಉಳಿದಿವೆ. ಈ ಗ್ರಂಥಗಳಲ್ಲಿ ಕಲಿಯುಗದ ಲಕ್ಷಣಗಳು, ಮನುಷ್ಯರ ಆಚರಣೆ, ಅದರ ಅತ್ಯಂತ ಚಿಹ್ನೆಗಳ ಬಗ್ಗೆ ವಿವರಿಸಲಾಗಿದೆ. ಇವು ಈ ಯುಗದ ಸವಾಲುಗಳ ಬಗ್ಗೆ ನಮ್ಮನ್ನು ಎಚ್ಚರಿಸುತ್ತವೆ. ಮಹಾಭಾರತ ಯುದ್ಧ ಮುಗಿದ ನಂತರ ಧರ್ಮರಾಜ ಹಸ್ತಿನಾಪುರದ ಸಿಂಹಾಸನ ಏರಿದಾಗ ಅವನ ಮನಸ್ಸಿನಲ್ಲಿ ಸೃಷ್ಟಿಯ ಭವಿಷ್ಯದ ಬಗ್ಗೆ ಅನೇಕ ಪ್ರಶ್ನೆಗಳು ಮತ್ತು ಆತಂಕಗಳು ಶುರುವಾದವು. ದ್ವಾಪರ ಯುಗ ಈಗ ಮುಗಿಯಲಿದೆ. ಕಲಿಯುಗದ ಆಗಮನದ ಚಿಹ್ನೆಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ಮುಂದೆ ಬರುವ ಯುಗದಲ್ಲಿ ಮಾನವನ ಜೀವನ ಹೇಗಿರುತ್ತದೆ? ಧರ್ಮದ ಸ್ಥಿತಿಯೇನು? ಸತ್ಯವು ದುಃಖದಲ್ಲಿ ಇರುತ್ತದೆಯೇ ಎಂಬ ಭಯ ಧರ್ಮರಾಜನನ್ನು ಕಾಡತೊಡಗಿತು. ಈ ಆತಂಕಕ್ಕೆ ಪರಿಹಾರ ಕಂಡುಕೊಳ್ಳಲು ಅವನು ತನ್ನ ನಾಲ್ವರು ಸಹೋದರರಾದ ಭೀಮ, ಅರ್ಜುನ, ನಕುಲ ಮತ್ತು Sahadeva ಜೊತೆ ಶ್ರೀಕೃಷ್ಣನನ್ನು ಸಂಪರ್ಕಿಸಲು ನಿರ್ಧರಿಸಿದನು.
Yudhishthira ತನ್ನ ಸಹೋದರರನ್ನು ಕರೆದನು. ಯಾವಾಗಲೂ ಯುದ್ಧಕ್ಕೆ ಸಿದ್ಧನಾಗಿರುತ್ತಿದ್ದ ಅರ್ಜುನ ಧೈರ್ಯದಿಂದ, ಅಣ್ಣ, ಏಕೆ ಇಷ್ಟು ಚಿಂತೆ? ನಮ್ಮ ಹಸ್ತಿನಾಪುರದ ಮೇಲೆ ಯಾರಾದರೂ ಶತ್ರುಗಳು ದಾಳಿ ಮಾಡುವ ಧೈರ್ಯ ಮಾಡುತ್ತಿದ್ದಾರೆಯೇ? ಅಂಥವರು ಯಾರಾದರೂ ಇದ್ದರೆ ಹೇಳಿ, ಈಗಲೇ ಅವರನ್ನು ನಾಶ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಧರ್ಮರಾಜನು ಆಳವಾದ ಉಸಿರು ತೆಗೆದುಕೊಂಡು, ಅರ್ಜುನ, ನಿನ್ನ ಶಕ್ತಿ ನನಗೆ ಗೊತ್ತು. ಈ ಜಗತ್ತಿನಲ್ಲಿ ಯಾರೂ ಹಸ್ತಿನಾಪುರದ ಮೇಲೆ ದಾಳಿ ಮಾಡುವ ಧೈರ್ಯ ಮಾಡುವುದಿಲ್ಲ. ನನ್ನ ಆತಂಕ ಹೊರಗಿನ ಶತ್ರುವಿನ ಬಗ್ಗೆ ಅಲ್ಲ, ಕಲಿಯುಗದ ಆಗಮನದ ಬಗ್ಗೆ. ಮುಂಬರುವ ಕಾಲದಲ್ಲಿ ಮಾನವ ಸಮಾಜ ಎತ್ತ ಸಾಗುತ್ತದೆ, ಧರ್ಮ ಮತ್ತು ಸತ್ಯದ ಸ್ಥಿತಿಯೇನು ಎಂದು ಹೇಳುತ್ತಾನೆ. ಆಗ ಭೀಮ ತನ್ನ ಅಣ್ಣನ ಆತಂಕದಲ್ಲಿ ಪಾಲ್ಗೊಳ್ಳುತ್ತಾ, ಅಣ್ಣ, ನೀನು ಚಿಂತೆ ಮಾಡಿರುವುದು ನಮ್ಮ ಮನಸ್ಸಿನಲ್ಲಿಯೂ ಭಯ ಮತ್ತು ಗೊಂದಲವನ್ನು ಮೂಡಿಸುತ್ತದೆ. ಮುಂದೆ ಎಂತಹ ಕಷ್ಟ ಬರಲಿದೆ ಹೇಳು ಎಂದು ಹೇಳುತ್ತಾನೆ. ಆಗ ಧರ್ಮರಾಜನು ಗಂಭೀರವಾಗಿ, ಭೀಮ, ನೀನು ಹೇಳಿದ್ದು ಸರಿ. ಭಯಂಕರವಾದ ತೊಂದರೆ ಎದುರಾಗಲಿದೆ. ಕಲಿಯುಗದ ಬಗ್ಗೆ ಯೋಚಿಸಿದರೆ ನನ್ನ ಮನಸ್ಸು ತುಂಬ ಗೊಂದಲಕ್ಕೆ ಒಳಗಾಗಿದೆ. ಅದಕ್ಕಾಗಿಯೇ ನಾನು ಶ್ರೀಕೃಷ್ಣನನ್ನು ಭೇಟಿ ಮಾಡಲು ನಿರ್ಧರಿಸಿದ್ದೇನೆ. ಅವರು ಮಾತ್ರ ನಮ್ಮನ್ನು ಈ ಚಿಂತೆಯಿಂದ ಹೊರತರಬಲ್ಲರು ಎಂದು ಹೇಳುತ್ತಾನೆ. ಆಗ ಅರ್ಜುನನು ಹೇಳುತ್ತಾನೆ, ಅಣ್ಣ, ನೀನು ಸತ್ಯ ಹೇಳುತ್ತಿದ್ದೀಯ. ಶ್ರೀಕೃಷ್ಣ ಈ ಕಾಲದ ಅತ್ಯಂತ ಜ್ಞಾನಿ ಮತ್ತು ಭವಿಷ್ಯದರ್ಶಕ. ನಾವು ಅವರ ಬಳಿ ಹೋಗಬೇಕು ಎಂದು ಹೇಳುತ್ತಾನೆ. ಆಗ Pandavas ಎಲ್ಲರೂ ಹೋಗಿ ಶ್ರೀಕೃಷ್ಣನನ್ನು ಸಂಪರ್ಕಿಸೋಣ ಎಂದು ಎಲ್ಲರೂ ನಿರ್ಧರಿಸುತ್ತಾರೆ. ಆಗ Pandavas ದ್ವಾರಕಾ ನಗರಕ್ಕೆ ಹೋಗುತ್ತಾರೆ. ಆಗ ಶ್ರೀಕೃಷ್ಣನು ಹೃದಯಪೂರ್ವಕವಾಗಿ ಸ್ವಾಗತಿಸಿದರು. ಧರ್ಮರಾಜನು ಅವರ ಪಾದಗಳಿಗೆ ನಮಸ್ಕರಿಸಿ, ಓ ಕೇಶವ, ನಿನಗೆ ವಂದನೆಗಳು. ನೀನು ಸರ್ವಜ್ಞನು. ದ್ವಾಪರಯುಗ ಮುಗಿಯಲಿದೆ. ಕಲಿಯುಗದ ಚಿಹ್ನೆಗಳು ಕಾಣುತ್ತಿವೆ. ಕಲಿಯುಗದಲ್ಲಿ ಮಾನವ ಸ್ವಭಾವ ಮತ್ತು ಆಚರಣೆಗಳು ಹೇಗೆ ಇರುತ್ತವೆ? ಯಾವ ಕರ್ಮಗಳಲ್ಲಿ ಮುಳುಗಿ ಹೋಗುತ್ತಾರೆ? ಮೋಕ್ಷಕ್ಕಾಗಿ ಏನು ಮಾಡಬೇಕು ಎಂದು ಕೇಳಿದನು. ಆಗ ಶ್ರೀಕೃಷ್ಣನು ನಗುತ್ತಾ, ಧರ್ಮರಾಜ, ನಿನ್ನ ಕುತೂಹಲ ಸೂಕ್ತವಾಗಿದೆ. ಕಲಿಯುಗದ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಆದರೆ ಈ ಪ್ರಶ್ನೆಗೆ ನಾನು ನಿನಗೆ ನೇರವಾಗಿ ಉತ್ತರ ಹೇಳಲಾರೆ. ಇದಕ್ಕಾಗಿ ನೀನು ಮತ್ತು ನಿನ್ನ ಸಹೋದರರು ಕೆಲವು ವಿಶೇಷ ಅನುಭವಗಳನ್ನು ಪಡೆಯಬೇಕು ಎಂದು ಹೇಳುತ್ತಾರೆ. ಆಗ ಧರ್ಮರಾಜನು ಕುತೂಹಲದಿಂದ, ಮಾಧವ, ಯಾವ ಪರೀಕ್ಷೆಯ ಬಗ್ಗೆ ಹೇಳುತ್ತಿದ್ದೀಯಾ?
ನಾವು ಏನು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ಹೇಳುತ್ತಾರೆ, ಧರ್ಮರಾಜ, ನೀನು ಮತ್ತು ನಿನ್ನ ನಾಲ್ಕು ಸಹೋದರರು ವಿಭಿನ್ನ ದಿಕ್ಕುಗಳಲ್ಲಿನ ಗಹನ ಮತ್ತು ರಹಸ್ಯಮಯ ಕಾಡುಗಳಿಗೆ ಹೋಗಬೇಕು. ಅಲ್ಲಿ ನಿಮಗೆ ವಿಚಿತ್ರ ಮತ್ತು ಅದ್ಭುತ ದೃಶ್ಯಗಳು ಕಾಣಿಸುತ್ತವೆ. ಆ ಅನುಭವಗಳನ್ನು ನನ್ನೊಂದಿಗೆ ಹಿಂದಿರುಗಿ ಬಂದು ಹಂಚಿಕೊಳ್ಳಿ. ಆಗ ನಿಮಗೆ ಕಲಿಯುಗದ ಪ್ರಭಾವಗಳನ್ನು ವಿವರವಾಗಿ ಹೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಧರ್ಮರಾಜನು ಹೇಳುತ್ತಾನೆ, ಕೃಷ್ಣ, ನಿನ್ನ ಆಜ್ಞೆಯಂತೆ ನೀನು ಹೇಳಿದ ಸ್ಥಳಕ್ಕೆ ಹೋಗಲು ನಾವು ಸಿದ್ಧ ಎಂದು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು ವಿಭಿನ್ನ ದಿಕ್ಕುಗಳಲ್ಲಿನ ಭಯಾನಕ ಕಾಡಿಗಳಿಗೆ ಹೋಗಿ ಅಲ್ಲಿ ಏನಾದರೂ ಅಸಾಧಾರಣ ಘಟನೆ ಕಂಡರೆ ನನಗೆ ಹಿಂದಿರುಗಿ ಹೇಳಿ, ನಾನು ಕಲಿಯುಗದ ರಹಸ್ಯವನ್ನು ವಿವರಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ Pandavas ಶ್ರೀಕೃಷ್ಣನ ಆಜ್ಞೆಯನ್ನು ಪಾಲಿಸಿ ತಮ್ಮ ರಥಗಳಿಂದ ಇಳಿದು ಕಾಡಿನೊಳಗೆ ಹೊರಟರು. ಕಾಡಿನ ವಾತಾವರಣ ಶಾಂತ ಮತ್ತು ರಹಸ್ಯಮಯವಾಗಿತ್ತು. Pandavas ಹೆಚ್ಚಿನ ಅನುಭವಗಳನ್ನು ಪಡೆಯಲು ವಿಭಿನ್ನ ದಿಕ್ಕುಗಳಲ್ಲಿ ಹೋದರು. ಧರ್ಮರಾಜನು ಒಂದು ಗಹನ ಕಾಡಿನಲ್ಲಿ ಒಂದು ವಿಚಿತ್ರ ದೃಶ್ಯವನ್ನು ನೋಡಿದನು. ಎರಡು ಸೊಂಡಿಲುಗಳಿರುವ ಒಂದು ದೊಡ್ಡ ಆನೆ ತನ್ನ ಎರಡು ಸೊಂಡಿಲುಗಳಿಂದ ಕಾಡಿನ ಮರಗಳನ್ನು ಕಿತ್ತು ಹಾಕುತ್ತಿತ್ತು. ಅದರ ಶಕ್ತಿ ಅಸಾಮಾನ್ಯವಾಗಿತ್ತು. ಧರ್ಮರಾಜನು ಆಶ್ಚರ್ಯಗೊಂಡನು. ಈ ದೃಶ್ಯ ಯಾವ ಚಿಹ್ನೆಯನ್ನು ಸೂಚಿಸುತ್ತದೆ ಎಂದು ಯೋಚಿಸಿದನು. ಅರ್ಜುನ ಒಂದು ಶಾಂತ ಮತ್ತು ಸುಂದರ ಕಾಡಿಗೆ ತಲುಪಿದನು. ಅಲ್ಲಿ ಹಕ್ಕಿಗಳ ಮಧುರವಾದ ಚಿಲಿಪಿಲಿ ಶಬ್ದಗಳು ಕೇಳಿಬರುತ್ತಿದ್ದವು. ಅಲ್ಲಿ ಅವನು ಒಂದು ದೊಡ್ಡ ಪಕ್ಷಿಯನ್ನು ನೋಡಿದನು. ಅದರ ರೆಕ್ಕೆಗಳ ಮೇಲೆ ವೇದಗಳ ಬರಹಗಳು ಬರೆದಿದ್ದವು. ಆದರೆ ಅದು ಸತ್ತ ಪ್ರಾಣಿಗಳ ಮಾಂಸವನ್ನು ತಿನ್ನುತ್ತಿತ್ತು. ಅರ್ಜುನನು, ಇದು ವಿಚಿತ್ರವಾಗಿದೆ. ಒಂದು ಕಡೆ ವೇದಗಳ ಜ್ಞಾನ, ಇನ್ನೊಂದು ಕಡೆ ಮಾಂಸ ತಿನ್ನುವುದು, ಇದು ಹೇಗೆ ಸಾಧ್ಯ ಎಂದು ಯೋಚಿಸಿದನು. ಮತ್ತೊಂದು ಕಡೆ ಭೀಮನು ಒಂದು ಹಸಿರು ಹುಲ್ಲುಗಾವಲಿಗೆ ಹೋದನು. ಅಲ್ಲಿ ಹಸುಗಳು ಹಿಂಡು ಮೇಯುತ್ತಿದ್ದವು. ಒಂದು ಹಸು ಕರುವಿಗೆ ಜನ್ಮ ನೀಡಿ ಅದನ್ನು ಅತಿಯಾಗಿ ನೆಕ್ಕಿದ್ದರಿಂದ ಕರುವಿಗೆ ಗಾಯವಾಯಿತು. ಭೀಮನು, ಇದೇನು ಪ್ರೀತಿ, ತನ್ನ ಮಗುವನ್ನೇ ಗಾಯಗೊಳಿಸುತ್ತಿದೆಯಲ್ಲ ಎಂದು ಯೋಚಿಸಿದನು. ಇನ್ನೊಂದು ಕಡೆ ಸಹದೇವನ ಅನುಭವ. ಸಹದೇವ ಒಂದು ಶಾಂತ ಜಲಾಶಯದ ಬಳಿ ತಲುಪಿದನು.
ಅಲ್ಲಿ 7 ಬಾವಿಗಳಿದ್ದವು. 6 ಬಾವಿಗಳಲ್ಲಿ ನೀರು ತುಂಬಿತ್ತು. ಆದರೆ ಮಧ್ಯದಲ್ಲಿರುವ ಆಳವಾದ ಬಾವಿ ಸಂಪೂರ್ಣವಾಗಿ ಒಣಗಿ ಹೋಗಿತ್ತು. ಆಗ ಸಹದೇವನ ಅಂದುಕೊಳ್ಳುತ್ತಾನೆ, ಇದು ಯಾವ ಚಿಹ್ನೆ ಎಂದು ಯೋಚಿಸಿದನು. ಮತ್ತೊಂದು ಕಡೆ ನಕುಲನ ಅನುಭವ. ನಕುಲನು ಒಂದು ಪರ್ವತ ಪ್ರದೇಶಕ್ಕೆ ತಲುಪಿದನು. ಅಲ್ಲಿ ಎತ್ತರವಾದ ಪರ್ವತಗಳ ಮೇಲೆ ಹಸಿರು ಮರಗಳಿದ್ದವು. ಒಂದು ದೊಡ್ಡ ಕಲ್ಲು ಪರ್ವತದಿಂದ ಉರುಳುತ್ತಾ ದೊಡ್ಡ ಮರಗಳನ್ನು ಕೆಡವುತ್ತಿತ್ತು. ಆದರೆ ಒಂದು ಸಣ್ಣ ಗಿಡದ ಬಳಿ ಆ ಕಲ್ಲು ನಿಂತು ಹೋಯಿತು. ನಕುಲನು ಈ ದೃಶ್ಯವನ್ನು ನೋಡಿ ತುಂಬ ಆಶ್ಚರ್ಯಪಟ್ಟನು. ಕಾಡಿನಿಂದ ಹಿಂದಿರುಗಿದ Pandavas ತಮ್ಮ ಅನುಭವಗಳನ್ನು ಶ್ರೀಕೃಷ್ಣನೊಂದಿಗೆ ಹಂಚಿಕೊಂಡರು. ಮೊದಲನೇದಾಗಿ ಧರ್ಮರಾಜನು ಹೇಳುತ್ತಾನೆ, ಕೃಷ್ಣ, 2 ಸೊಂಡಿಲುಗಳ ಆನೆಯನ್ನು ನೋಡಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾರೆ, ಧರ್ಮರಾಜ, ಇದು Kaliyuga ದಲ್ಲಿ ಆಡಳಿತಗಾರರು ಎರಡು ಕಡೆಯಿಂದ ಜನರನ್ನು ಶೋಷಣೆ ಮಾಡುವುದನ್ನು ತೋರಿಸುತ್ತದೆ. ಅವರು ಹೊರಗಡೆ ಒಳ್ಳೆಯವರಂತೆ ಕಂಡರೂ ಒಳಗೆ ಸ್ವಾರ್ಥಿಗಳಾಗಿರುತ್ತಾರೆ. ಆಗ ಅರ್ಜುನನು ಹೇಳುತ್ತಾನೆ, ಕೃಷ್ಣ, ವೇದಗಳ ಬರಹಗಳಿದ್ದ ಹಕ್ಕಿ ಮಾಂಸ ತಿನ್ನುತ್ತಿತ್ತು ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಅರ್ಜುನ, Kaliyuga ದಲ್ಲಿ ವಿದ್ವಾಂಸರಿಗೆ ಜ್ಞಾನ ಇರುತ್ತದೆ, ಆದರೆ ಅವರ ಮನಸ್ಸು ಶುದ್ಧವಾಗಿರುವುದಿಲ್ಲ. ಅವರು ಧರ್ಮ ಮತ್ತು ವೇದಗಳನ್ನು ಹಣ ಗಳಿಕೆಗಾಗಿ ಬಳಸುತ್ತಾರೆ ಎಂದು ಹೇಳುತ್ತಾರೆ. ಆಗ ಭೀಮನು ಹೇಳುತ್ತಾನೆ, ಕೃಷ್ಣ, ಒಂದು ಹಸಿರು ಹುಲ್ಲುಗಾವಲಿಗೆ ಹೋಗಿದ್ದೆ. ಅಲ್ಲಿ ಹಸುಗಳು ಹಿಂಡು ಮೇಯುತ್ತಿತ್ತು. ಒಂದು ಹಸು ಕರುವಿಗೆ ಜನ್ಮ ನೀಡಿ ಅದನ್ನು ಅತಿಯಾಗಿ ನೆಕ್ಕಿದ್ದರಿಂದ ಕರುವಿಗೆ ಗಾಯವಾಯಿತು ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಭೀಮ, Kaliyuga ದಲ್ಲಿ ಹೆತ್ತವರ ಅತಿಯಾದ ಪ್ರೀತಿ ಮಕ್ಕಳನ್ನು ಸ್ವತಂತ್ರವಾಗಿ ಬೆಳೆಯಲು ಬಿಡುವುದಿಲ್ಲ. ಅವರ ಮಮತೆಯೇ ಮಕ್ಕಳಿಗೆ ಅಡ್ಡಿಯಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಸಹದೇವನು ಹೇಳುತ್ತಾನೆ, ಕೃಷ್ಣ, 7 ಬಾವಿಗಳಲ್ಲಿ ಮಧ್ಯದಲ್ಲಿದ್ದ ಬಾವಿ ಮಾತ್ರ ಒಣಗಿ ಹೋಗಿತ್ತು ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಸಹದೇವ, Kaliyuga ದಲ್ಲಿ ಜನರು ಹೊರಗೆ ಶ್ರೀಮಂತರಂತೆ ಕಾಣುತ್ತಾರೆ, ಆದರೆ ನೆರೆಹೊರೆಯವರ ಹಸಿವು ಮತ್ತು ಬಾಯಾರಿಕೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಸ್ವಾರ್ಥವೇ ಈ ಯುಗದ ಗುರುತು ಎಂದು ಹೇಳುತ್ತಾರೆ. ಅದಾದ ನಂತರ ನಕುಲನು ಹೇಳುತ್ತಾನೆ, ಕೃಷ್ಣ, ಒಂದು ದೊಡ್ಡ ಕಲ್ಲು ಮರಗಳನ್ನು ಕೆಡವಿ ಸಣ್ಣ ಗಿಡದ ಬಳಿ ನಿಂತು ಹೋಯಿತು ಎಂದು ಹೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, Nakula, ಕಲಿಯುಗದಲ್ಲಿ ಹಣ ಮತ್ತು ಅಧಿಕಾರವು ಮಾನವನ ಪತನವನ್ನು ತಡೆಯಲಾರವು. ಆದರೆ ಭಗವಂತನ ನಾಮ ಮತ್ತು ನಿಜವಾದ ಭಕ್ತಿಯು ಆ ಸಣ್ಣ ಗಿಡದಂತೆ ಇದ್ದು ಅವರನ್ನು ರಕ್ಷಿಸುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, Garuda ಪುರಾಣದಲ್ಲಿ Garuda ನು ಭಗವಾನ್ Vishnu ವನ್ನು ಕೇಳಿದನು, ಪ್ರಭು, ಸತ್ಯ, ತ್ರೇತ, ದ್ವಾಪರ ಕಲಿಯುಗಗಳಲ್ಲಿ Kaliyuga ಏಕೆ ಭಯಾನಕ? ಅದರ ಅಂತ್ಯದ ಚಿಹ್ನೆಗಳು ಯಾವುವು? ಈ ಯುಗ ಏಕೆ ಅಂತ್ಯಗೊಳ್ಳುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ Vishnu ವು ಹೇಳುತ್ತಾರೆ, Garuda, ಕಲಿಯುಗದಲ್ಲಿ Adharma, ಸ್ವಾರ್ಥ ಮತ್ತು ಪಾಪಗಳು ಆಧಿಪತ್ಯ ಸಾಧಿಸುತ್ತವೆ. ಅದರ ಅಂತ್ಯದ ಸಮಯದಲ್ಲಿ ಸೃಷ್ಟಿಯ ವಿನಾಶದ ಕಡೆಗೆ ಸೂಚಿಸುವ ವಿಶೇಷ ಚಿಹ್ನೆಗಳು ಕಾಣಿಸುತ್ತವೆ. ಈ 5 ಪ್ರಮುಖ ಚಿಹ್ನೆಗಳನ್ನು ಒಂದೊಂದಾಗಿ ವಿವರವಾಗಿ ಹೇಳುತ್ತೇನೆ, ಕೇಳು. Garuda, ಮೊದಲನೇದು ಮಾನವ ಆಯುಷ್ಯು ಕಡಿಮೆಯಾಗುವುದು. ಕಲಿಯುಗದ ಕೊನೆಯಲ್ಲಿ ಮಾನವ ಆಯುಷ್ಯು ಕೇವಲ 20 ವರ್ಷಗಳಿಗೆ ಕಡಿಮೆಯಾಗುತ್ತದೆ. 12 ವರ್ಷಗಳಲ್ಲಿಯೇ ವಯಸ್ಸಾದ ಲಕ್ಷಣಗಳು ಕಾಣಿಸುತ್ತವೆ. ಕೂದಲು ಬೆಳ್ಳಗಾಗುತ್ತದೆ, ಮುಖದ ಮೇಲೆ ಸುಕ್ಕುಗಳು ಮೂಡುತ್ತವೆ, ದೇಹವು ದುರ್ಬಲಗೊಂಡು ರೋಗಗಳಿಂದ ತುಂಬಿರುತ್ತದೆ. ಅನಾರೋಗ್ಯಕರ ಆಹಾರ, ಕ್ರಮವಿಲ್ಲದ ಜೀವನ ಮತ್ತು ಒತ್ತಡದ ಜೀವನ ಶೈಲಿಯಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕೆಡುತ್ತದೆ. ಮಹಿಳೆಯರು 8ರಿಂದ 9 ವರ್ಷಗಳಲ್ಲೇ ಮಕ್ಕಳನ್ನು ಹೆರುತ್ತಾರೆ. ಆದರೆ ಅವರ ದೇಹ ದುರ್ಬಲವಾಗಿರುತ್ತದೆ. ಅವರು ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ಮಕ್ಕಳು ದುರ್ಬಲತೆಯಿಂದ ಬಳಲುತ್ತಾರೆ. ಇದು ಕುಟುಂಬ ಮತ್ತು ಸಮಾಜದ ವ್ಯವಸ್ಥೆಯನ್ನು ಹಾಳು ಮಾಡುತ್ತದೆ. ಕೇವಲ ಹಣಕ್ಕಾಗಿ ಓಡುವ ಜನರು ಕುಟುಂಬದ ಸಂಬಂಧಗಳ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುತ್ತಾರೆ. ಇದು ಮನುಷ್ಯನ ಶಕ್ತಿ ಸಂಪೂರ್ಣವಾಗಿ ಕುಸಿಯುತ್ತಿರುವುದನ್ನು ತೋರಿಸುತ್ತದೆ. ಸಮಾಜದಲ್ಲಿ ಗೊಂದಲ, ಶಾಂತಿಯ ಕೊರತೆ, ಅರಾಜಕತೆ ಹೆಚ್ಚುತ್ತವೆ. ಪ್ರೀತಿ ಮತ್ತು ನಂಬಿಕೆ ಇಲ್ಲವಾಗಿ ಸ್ವಾರ್ಥವೇ ಜೀವನದ ಮುಖ್ಯ ಉದ್ದೇಶವಾಗುತ್ತದೆ. ಇಂತಹ ಪರಿಸ್ಥಿತಿಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಸಮತೋಲಿತ ಜೀವನ ಅಗತ್ಯವಿದೆ ಎಂದು ಎಚ್ಚರಿಸುತ್ತವೆ. ಎರಡನೇದು, ಪತಿವ್ರತ ಮಹಿಳೆಯರ ಕೊರತೆ. ಕಲಿಯುಗದ ಕೊನೆಯಲ್ಲಿ ನೀತಿ ಮತ್ತು ಧರ್ಮಗಳು ತುಂಬ ಕಡಿಮೆಯಾಗುತ್ತವೆ. ಇದರಿಂದ ಪತಿವ್ರತ ಮಹಿಳೆಯರು ಬಹುತೇಕ ಕಾಣೆಯಾಗುತ್ತಾರೆ. ಒಬ್ಬ ಮಹಿಳೆ ಅನೇಕ ಪುರುಷರೊಂದಿಗೆ ಸಂಬಂಧ ಇಟ್ಟುಕೊಳ್ಳುತ್ತಾಳೆ. ಇದು ಸಮಾಜದ ಮತ್ತು ನೈತಿಕತೆ ಅವನತಿಯನ್ನು ತೋರಿಸುತ್ತದೆ.
ಪೂಜೆ, ಶ್ರಾದ್ದ, ಅಂತ್ಯಕ್ರಿಯೆ ಮತ್ತು ಮದುವೆಯಂತಹ ಸಂಸ್ಕಾರಗಳನ್ನು ಜನರು ಸಂಪೂರ್ಣವಾಗಿ ಬಿಟ್ಟುಬಿಡುತ್ತಾರೆ. ನೀರಿನ ಕೊರತೆಯಿಂದಾಗಿ ಸ್ನಾನ ಮಾಡುವುದನ್ನು ಸಹ ನಿಲ್ಲಿಸುತ್ತಾರೆ. ಇದರಿಂದ ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆ ನಾಶವಾಗುತ್ತದೆ. ಆಹಾರದಲ್ಲಿ ಮಾಂಸಾಹಾರ ಆಧಿಪತ್ಯ ಸಾಧಿಸುತ್ತದೆ. ಸಾತ್ವಿಕ ಆಹಾರ ಸಿಗುವುದಿಲ್ಲ. ಜನರು ಹೊಳೆಯುವ, ಬಿಗಿಯಾದ ಮತ್ತು ಆಡಂಬರದ ಬಟ್ಟೆಗಳನ್ನು ಧರಿಸುತ್ತಾರೆ. ಇದು ಭೌತಿಕತೆ ಮತ್ತು ಆಧ್ಯಾತ್ಮಿಕತೆಯಿಂದ ದೂರವನ್ನು ಸೂಚಿಸುತ್ತದೆ. ಸಮಾಜದಲ್ಲಿ ಸ್ವಾರ್ಥ, ಲೋಭ ಮತ್ತು ಮೋಸ ಆಧಿಪತ್ಯ ಸಾಧಿಸುತ್ತವೆ. ಬಂಧಗಳಲ್ಲಿ ವಿಶ್ವಾಸ ಕಳೆದುಕೊಳ್ಳುತ್ತಾರೆ. ಸೌಕರ್ಯಗಳಿಗಾಗಿ ಮಾತ್ರ ಬದುಕುತ್ತಾರೆ. ಈ ಚಿಹ್ನೆಯು ನೈತಿಕತೆ ಕಡಿಮೆಯಾಗುತ್ತಿದೆ ಮತ್ತು ಸಂಬಂಧಗಳು ಮುರಿದು ಬೀಳುತ್ತಿರುವುದನ್ನು ಸೂಚಿಸುತ್ತದೆ. ಜನರು ತಮ್ಮ ಧರ್ಮ ಮತ್ತು ಕರ್ತವ್ಯಗಳನ್ನು ಮರೆತು ಕೇವಲ ಸಾಂಸಾರಿಕ ಸುಖಗಳಿಗಾಗಿ ಬದುಕುತ್ತಾರೆ. ಈ ಪರಿಸ್ಥಿತಿಯಿಂದ ಸಮಾಜದಲ್ಲಿ ನಂಬಿಕೆ ಇಲ್ಲವಾಗುತ್ತದೆ. ಅಶಾಂತಿ ಮತ್ತು ಕೆಟ್ಟ ಕೆಲಸಗಳು ಹೆಚ್ಚಾಗುತ್ತವೆ. Garuda Purana ದ ಪ್ರಕಾರ ಧರ್ಮ ಮತ್ತು ನೀತಿಯನ್ನು ಪಾಲಿಸುವುದು ಸಮಾಜವನ್ನು ಸ್ಥಿರ ಮತ್ತು ಸಾಮರಸ್ಯದಿಂದ ಇಡುತ್ತದೆ. ಮೂರನೇದು, ಮರಗಳಲ್ಲಿ ಹಣ್ಣು ಹೂಗಳು ಇಲ್ಲದಿರುವುದು. ಕಲಿಯುಗದ ಕೊನೆಯಲ್ಲಿ ಪ್ರಕೃತಿ ಬಹಳವಾಗಿ ನಾಶವಾಗುತ್ತದೆ. ಮರಗಳು ಹಣ್ಣು ಮತ್ತು ಹೂಗಳನ್ನು ಕೊಡುವುದನ್ನು ನಿಲ್ಲಿಸುತ್ತವೆ. ಕೇವಲ ಶಮಿ ವೃಕ್ಷ ಮಾತ್ರ ಉಳಿಯುತ್ತದೆ. ಜನರು ಸಸ್ಯಾಹಾರವನ್ನು ಬಿಟ್ಟು ಮಾಂಸಾಹಾರವನ್ನು ತಿನ್ನಲು ಶುರು ಮಾಡುತ್ತಾರೆ. ತಿನ್ನುವ ಆಹಾರವು ತಾಮಸಿಕ ಮತ್ತು ರೋಗ ತರುವಂಥದ್ದು ಆಗಿರುತ್ತದೆ. ಇದರಿಂದ ಚಿಕ್ಕ ವಯಸ್ಸಿನಲ್ಲಿಯೇ ರೋಗಗಳು ಬರುತ್ತವೆ. ಜನರು ಹಸುಗಳನ್ನು ಪೂಜಿಸುವುದನ್ನು ನಿಲ್ಲಿಸಿ ಅವುಗಳನ್ನು ಹಾಲು ಮತ್ತು ಮಾಂಸಕ್ಕಾಗಿ ಮಾತ್ರ ಸಾಕುತ್ತಾರೆ. ಈ ಬದಲಾವಣೆಗಳು ಮನುಷ್ಯರು ಪ್ರಕೃತಿಯನ್ನು ಹೇಗೆ ನಿರ್ಲಕ್ಷಿಸಿ ದುರುಪಯೋಗ ಪಡಿಸಿಕೊಳ್ಳುತ್ತಾರೆ ಎಂಬುದರ ಪರಿಣಾಮವಾಗಿದೆ. ಅರಣ್ಯ ನಾಶ, ಪರಿಸರ ಮಾಲಿನ್ಯ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ದುರುಪಯೋಗದಿಂದ ಪ್ರಕೃತಿಯ ಸಮತೋಲನ ಕೆಟ್ಟು ಹೋಗುತ್ತದೆ. ಮರಗಳು ಹಣ್ಣು ಬಿಡದೇ ಇರುವುದು, ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಮತ್ತು ಪರಿಸರದ ಸಮತೋಲನ ಇನ್ನಷ್ಟು ಹದಗೆಡುತ್ತವೆ. ಆಹಾರದ ಕೊರತೆಯಿಂದಾಗಿ ಹಸಿವು ಮತ್ತು ಅಪೌಷ್ಟಿಕತೆ ಹೆಚ್ಚುತ್ತದೆ. ಈ ಪರಿಸ್ಥಿತಿಯು ನಮಗೆ ಪರಿಸರ ಸಂರಕ್ಷಣೆ ಮತ್ತು ಪ್ರಕೃತಿಯ ಬಗ್ಗೆ ಗೌರವ ಇಡುವ ಮಹತ್ವವನ್ನು ಕಲಿಸುತ್ತದೆ. ನಾಲ್ಕನೇದು, ಕಡಿಮೆ ಮಳೆ. ಕಲಿಯುಗದ ಕೊನೆಯಲ್ಲಿ ಮಳೆ ಬಹಳ ಕಡಿಮೆಯಾಗುತ್ತದೆ. ಹೊಲಗಳಲ್ಲಿ ಬೆಳೆಗಳು ಬೆಳೆಯುವುದಿಲ್ಲ.
ಇರುವ ಸ್ವಲ್ಪ ಧಾನ್ಯವು ಚಿಕ್ಕದಾಗಿ ಸತ್ವ ಇಲ್ಲದೆ ಇರುತ್ತದೆ. ಹಣ್ಣುಗಳಲ್ಲಿ ರಸ ಇರುವುದಿಲ್ಲ. ಜನರು ಹಸಿವು ಮತ್ತು ಬಾಯಾರಿಕೆಯಿಂದ ತುಂಬ ಕಷ್ಟಪಡುತ್ತಾರೆ. ಆಗ ಕೇವಲ ಮೇಕೆಗಳ ಹಾಲು ಮಾತ್ರ ಸಿಗುತ್ತದೆ. ಇದು ಪ್ರಕೃತಿಯ ಸಂಪನ್ಮೂಲಗಳ ಕೊರತೆಯನ್ನು ತೋರಿಸುತ್ತದೆ. ಈ ಪರಿಸ್ಥಿತಿ ಸಮಾಜದಲ್ಲಿ ಮತ್ತು ಆರ್ಥಿಕವಾಗಿ ಇನ್ನಷ್ಟು ಕಷ್ಟಗಳನ್ನು ತರುತ್ತದೆ. ಆಹಾರ ಮತ್ತು ನೀರಿಗಾಗಿ ಜನರು ಹೋರಾಡುತ್ತಾರೆ. ಕೃಷಿ ಸಂಪೂರ್ಣವಾಗಿ ನಿಂತು ಹೋಗುತ್ತದೆ. ಹಸಿವು, ಅಶಾಂತಿ ಮತ್ತು ಹಿಂಸಾಚಾರ ಹೆಚ್ಚಾಗುತ್ತವೆ. ಈ ಎಲ್ಲ ಚಿಹ್ನೆಗಳು ಪರಿಸರ ನಾಶ ಮತ್ತು ಮನುಷ್ಯರ ನಿರ್ಲಕ್ಷ್ಯದ ಫಲಿತಾಂಶ ಎಂದು ತಿಳಿಸುತ್ತದೆ. ಇದು ಪ್ರಕೃತಿಯನ್ನು ಸಂರಕ್ಷಿಸುವ ಮತ್ತು ಸಮತೋಲಿತ ಜೀವನ ನಡೆಸುವ ಅಗತ್ಯವನ್ನು ನೆನಪಿಸುತ್ತದೆ. ಐದನೇದು, ಏಳು ಸೂರ್ಯರ ಉದಯ. Kaliyugaದ ಕೊನೆಯಲ್ಲಿ ನಡೆಯುವ ಭಯಾನಕ ಘಟನೆ ಎಂದರೆ ಏಳು ಸೂರ್ಯರು ಒಂದೇ ಸಲಕ್ಕೆ ಉದಯಿಸುವುದು. ಸೂರ್ಯನ ಕಿರಣಗಳ ಮೂಲಕ ಭೂಮಿಯ ಮೇಲಿನ ಎಲ್ಲ ನೀರನ್ನು ಆವಿಯಾಗಿ ಮಾಡುತ್ತಾನೆ. ಏಳು ಸೂರ್ಯರ ತೀವ್ರವಾದ ಶಾಖದಿಂದ ಇಡೀ ಸೃಷ್ಟಿ ಸುಟ್ಟು ಬೂದಿಯಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ನಂತರ ಭಗವಾನ್ Vishnu ವು ರುದ್ರನ ರೂಪದಲ್ಲಿ ಮೋಡಗಳನ್ನು ಸೃಷ್ಟಿಸಿ 100 ವರ್ಷಗಳ ಕಾಲ ಭೀಕರ ಮಳೆ ಸುರಿಸುತ್ತಾನೆ. ಈ ಮಳೆಯು ಸೃಷ್ಟಿಯನ್ನು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿಸಿ ಇಡೀ ವಿಶ್ವವನ್ನು ನಾಶ ಮಾಡುತ್ತದೆ. ಈ ಪ್ರಳಯವು ಸೃಷ್ಟಿಚಕ್ರದ ಒಂದು ಭಾಗವಾಗಿದೆ. ಪ್ರಳಯದ ನಂತರ ಹೊಸ ಸೃಷ್ಟಿ ಮತ್ತೆ ಆರಂಭವಾಗುತ್ತದೆ. ಪಾಪ ಮತ್ತು ಅಧರ್ಮಗಳು ಹೆಚ್ಚಾದಾಗ ಸೃಷ್ಟಿ ನಾಶವಾಗುವುದು ಅನಿವಾರ್ಯ. ಈ ಚಿಹ್ನೆಯು ಹೊಸ ಚಕ್ರವು ಹೊಸ ಆರಂಭಕ್ಕೆ ದಾರಿ ಮಾಡಿಕೊಡುತ್ತದೆ ಮತ್ತು ಧರ್ಮವನ್ನು ಪಾಲಿಸುವುದು ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ಪ್ರೇರೇಪಿಸುತ್ತದೆ ಎಂದು ತಿಳಿಸುತ್ತದೆ. ಈ ವಿನಾಶ ಕೇವಲ ಕೊನೆಯಲ್ಲ, ಇದು ಹೊಸ ಸೃಷ್ಟಿಯ ಆರಂಭ. ಸೃಷ್ಟಿ ನಾಶವಾದ ನಂತರ ದೇವರು ಶುದ್ಧ ಮತ್ತು ಪವಿತ್ರವಾದ ಹೊಸ ಸೃಷ್ಟಿಯನ್ನು ಮಾಡುತ್ತಾನೆ. ಈ ಹೊಸ ಸೃಷ್ಟಿಯಲ್ಲಿ ಧರ್ಮ ಮತ್ತು ಸತ್ಯ, ಆಧ್ಯಾತ್ಮಿಕತೆ ಮತ್ತೆ ಬೆಳೆಯುತ್ತವೆ. ಧರ್ಮ ಮತ್ತು ಸತ್ಯವನ್ನು ಪಾಲಿಸಿದ ಜೀವಿಗಳು ಮಾತ್ರ ಈ ಹೊಸ ಸೃಷ್ಟಿಯಲ್ಲಿ ಇರಲು ಸಾಧ್ಯ. ವೀಕ್ಷಕರೇ, ಈ ಸಂದೇಶವು ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆದು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ನಮಗೆ ಸ್ಫೂರ್ತಿ ನೀಡುತ್ತದೆ.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಮತ್ತು ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.